ಬಳ್ಳಾರಿಯ ಬಿಮ್ಸ್ ಆಸ್ಪತ್ರೆಯಲ್ಲಿ ಮತ್ತೊಂದು ಎಡವಟ್ಟಾಗಿದೆ. ವಿದ್ಯುತ್ ಇಲ್ಲದೆ ಮೊಬೈಲ್ ಟಾರ್ಚ್ನಲ್ಲಿ ರೋಗಿಗಳಿಗೆ ಚಿಕಿತ್ಸೆ ನೀಡಲಾಗಿದೆ. ಬಿಮ್ಸ್ ಆಸ್ಪತ್ರೆಗೆ ಅಡಿ ಬರುವಂತ ಟ್ರಾಮಾ ಕೇರ್ ಸೆಂಟರ್ನಲ್ಲಿ ಚಿಕಿತ್ಸೆಯನ್ನ ಮಾಡಲಾಗ್ತಾ ಇತ್ತು. ಎಮರ್ಜೆನ್ಸಿ ವಾರ್ಡ್ನಲ್ಲಿ ವಿದ್ಯುತ್ ಇಲ್ಲದೆ ಪರದಾಡ್ಬಿಟ್ಟಿದ್ದಾರೆ. ಆಧುನಿಕ ಸೌಲಭ್ಯವಿರುವ ಸೆಂಟರ್ನಲ್ಲಿ ವಿದ್ಯುತ್ ಸಮಸ್ಯೆ ಅಂತ ಜನ ಕಿಡಿಕಾರ್ತಿದ್ದಾರೆ. ಮೊಬೈಲ್ನ ಟಾರ್ಚ್ ಹಾಕೊಂಡು ಚಿಕಿತ್ಸೆಯನ್ನ ನೀಡುವಂತ ವಿಡಿಯೋ ಇದೆಯಲ್ಲ, ಈ ವಿಡಿಯೋ ಸಾಮಾಜಿಕ ಜಾಲತಾಣಗಳಲ್ಲಿ ಸಿಕ್ಕಾಪಟ್ಟೆ ವೈರಲ್ ಆಗ್ತಾ ಇದೆ. ವರದಿ ಸಲ್ಲಿಸುವಂತೆ ಟ್ರಾಮಾ ಸೆಂಟರ್ಗೆ ಆರೋಗ್ಯ ಸಚಿವಾಲಯ ಇದೀಗ ಸೂಚಿಸಿದೆ. ಏನ್ ದುರಂತ ಅಂತ ನೋಡಿ. ಇದು ದೊಡ್ಡ ಹಾಸ್ಪಿಟಲ್. ಆ ಭಾಗದವರೆಲ್ಲ ಈ ಹಾಸ್ಪಿಟಲ್ ಅನ್ನು ನಂಬ್ಕೊಂಡಿದ್ದಾರೆ. ಎಲ್ಲ ತರದ ಸವಲತ್ತುಗಳು ಸೌಲಭ್ಯಗಳು ಇಲ್ಲಿದೆ. ರೋಗಿಗಳ ಅನೇಕ ಸಂಖ್ಯೆಯಲ್ಲಿ ಬರ್ತಾರೆ. ಎಲ್ಲ ತರದ ವೈದ್ಯಕೀಯ ಚಿಕಿತ್ಸೆ ಅನ್ನೋದು ಇಲ್ಲಿ ಸಿಗಬೇಕು ಅಂತ ವ್ಯವಸ್ಥೆಯನ್ನ ಮಾಡಲಾಗಿದೆ. ಆದ್ರೆ ಕರೆಂಟ್ ಇಲ್ಲ ಅಂತ ಮೊಬೈಲ್ ಟಾರ್ಚರ್ ಅನ್ನ ಹಾಕೊಂಡು ಆನ್ ಮಾಡ್ಕೊಂಡು ಟಾರ್ಚನ್ನ ಆನ್ ಮಾಡಿಕೊಂಡು ಇವರಲ್ಲಿ ಟ್ರೀಟ್ಮೆಂಟ್ ಮಾಡ್ತಾ ಇದ್ದಾರೆ ಅಂದ್ರೆ ಇನ್ ಯಾವ ಥರ ಇವ್ರು ರೋಗಿಗಳನ್ನ ನೋಡ್ತಾ ಇದ್ದಾರೆ ಅನ್ನೋದನ್ನ ಗಮನಿಸಬೇಕಾಗತ್ತೆ. ನೋಡಿ, ಪ್ರತಿ ಬಾರಿಯೂ ಏನಾದ್ರೂ ಒಂದು ಈ ಥರದೊಂದು ಘಟನೆಗಳು ಕೇಳ್ತಾನೆ ಇರುತ್ತೆ, ನೋಡ್ತಾನೆ ಇರ್ತೀವಿ, ವಿಡಿಯೋಗಳು ವೈರಲ್ ಆಗ್ತಾನೆ ಇರತ್ತೆ. ಹಾಗಿದ್ರೆ ಇಂಥ ಹಾಸ್ಪಿಟಲ್ಗಳಿಗೆ ಹೋಗೋದಕ್ಕೆ ಜನ ಹೇಗೆ ಮನ್ಸು ಮಾಡ್ತಾರೆ? ನೀವು ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಾ, ಮೊಬೈಲ್ ಟಾರ್ಚ್ ಇದು. ಹಾಗಿದ್ರೆ ಇವ್ರ ಕೈಯಲ್ಲಿ ಒಂದು ವಿದ್ಯುತ್ ಹೋಯ್ತು ಅಂತ ಅಂದ್ರೆ, ಕರೆಂಟ್ ಇಲ್ಲ ಅಂತ ಹೇಳಿದ್ರೆ ಬದಲಿ ಸ್ಟ್ರಾಂಗ್ ವ್ಯವಸ್ಥೆಯನ್ನ ಮಾಡ್ಕೊಳ್ಳೋದಕ್ಕೆ ಸಾಧ್ಯನೇ ಇಲ್ವಾ? ಸರ್ಕಾರ ಇಲ್ಲ ಅಂತ ಹೇಳುತ್ತಾ? ಒಂದು ಜನರೇಟರ್ ವ್ಯವಸ್ಥೆ ಮಾಡ್ಕೊಳ್ಳೋದಾಗ್ಲಿ, ಸಂಬಂಧಪಟ್ಟಿದ್ದು ಏನೇ ಆಗಿರ್ಲಿ ವ್ಯವಸ್ಥೆ ಮಾಡ್ಕೊಳ್ಳೋದನ್ನ ಬೇಡ ಅಂತ ಸರ್ಕಾರ ಹೇಳುತ್ತಾ? ಈ ತರ ಮೊಬೈಲ್ ಟಾರ್ಚ್ ಹಾಕಿ ಟಾರ್ಚರ್ ಮಾಡೋದು ಯಾಕೆ? ಪ್ರಶ್ನೆ ಅಲ್ವಾ ಇದು? ಸೊ ಈಗ ಆಕ್ರೋಶ ವ್ಯಕ್ತವಾಗ್ತಾ ಇದೆ, ಯಾಕೆ ಇಷ್ಟು ಗತಿಗೆಟ್ಟಂತ ಕೆಲಸವನ್ನ ಇಲ್ಲಿ ಮಾಡಬೇಕಾಗಿತ್ತು, ಟ್ರೀಟ್ಮೆಂಟನ್ನು ಇಲ್ಲಿ ಮಾಡಬೇಕಾಗಿತ್ತು ಅಂತ ಪ್ರಶ್ನೆ ಮಾಡ್ತಾ ಇದ್ದಾರೆ. ಸೊ ಇದಕ್ಕೆ ಸಂಬಂಧಪಟ್ಟಂತೆ ಏನಾಯಿತು, ಯಾವ ಸಮಸ್ಯೆ ಆಗಿತ್ತು, ಏನು ಎತ್ತರ ಉತ್ತರ ಬೇಕು ಅಂತ ಕೇಳಲಾಗಿದೆ. ಏನೋ ಹೆಚ್ಚು ಕಮ್ಮಿ ಆಗಿ ಯಾವುದೋ ಇಂಜೆಕ್ಷನ್ ಬದಲು ಇನ್ಯಾವುದೋ ಇಂಜೆಕ್ಷನ್ ಕೊಟ್ಟು, ಯಾವುದೋ ಮಾತ್ರೆ ಬದಲು ಇನ್ಯಾವುದೋ ಮಾತ್ರೆ ಕೊಟ್ಟು, ಯಾವುದೋ ರೋಗಕ್ಕೆ ಟ್ರೀಟ್ಮೆಂಟ್ ಕೊಡೋ ಬದಲು ಇನ್ಯಾವುದೋ ರೋಗಕ್ಕೆ ಟ್ರೀಟ್ಮೆಂಟ್ ಕೊಟ್ಟು ಏನಾದರೂ ಹೆಚ್ಚು ಕಮ್ಮಿ ಆಗಿದ್ರೆ, ಜೀವಕ್ಕೆ ಸಂಚಕಾರ ಆಗಿದ್ರೆ ಯಾರು ಜವಾಬ್ದಾರಿ ವಹಿಸ್ಕೊಳ್ತಾ ಇದ್ರು? ಹಾಸ್ಪಿಟಲ್ನ ಮುಖ್ಯಸ್ಥರು ಅಂತ ಯಾರು ಬಂದು ನಿಂತ್ಕೊಳ್ತಾ ಇದ್ರು? ನನ್ನಿಂದನೇ ಹಿಂಗಾಗಿದ್ದು ಅಂತ ಯಾರು ಬಂದು ನಿಂತ್ಕೊಳ್ತಾ ಇದ್ರು? ಅಂಥ ಕರ್ಮ ಏನು ಬಂದಿದೆ ಈ ಹಾಸ್ಪಿಟಲ್ಗೆ ಗೊತ್ತಿಲ್ಲ. ಯಾಕೆ ಈ ಥರ ಆಗ್ತಿದೆ ಗೊತ್ತಿಲ್ಲ. ಆಧುನಿಕ ಸೌಲಭ್ಯವಿರುವಂಥ ಸೆಂಟರ್ ಇದು, ಹೇಳ್ಕೊಳ್ಳೋದಕ್ಕೆ ಎಲ್ಲಾನು ಇದೆ ರೀ ಇಲ್ಲಿ ಅಂತ. ಏನಿದೆ? ಕರೆಂಟೇ ನೆಟ್ಟಿಗಿಲ್ಲ. ಕರೆಂಟ್ ಇಲ್ಲ ಅಂತಂದ್ರೆ ಬದಲಿ ವ್ಯವಸ್ಥೆ ಇಲ್ಲ. ಮೊಬೈಲ್ನ ಟಾರ್ಚ್ ಆನ್ ಮಾಡ್ಕೊಂಡಿದ್ದಾರೆ ಅಂತಂದ್ರೆ ನೀವು ನೋಡಿ ಇದರಲ್ಲಿ ಹೆಂಗ್ ಟ್ರೀಟ್ಮೆಂಟ್ ಕೊಡೋಕೆ ಸಾಧ್ಯ ಹೇಳಿ? ಯಾರು ಪ್ರಶ್ನೆ ಮಾಡದೇ ಇರೋದಕ್ಕೆ ಇಲ್ಲಿಗೆ ಬಡವರು, ಮಧ್ಯಮ ವರ್ಗದವರು, ಸಾಮಾನ್ಯ ವರ್ಗದವರು ಬರ್ತಾರೆ ಅನ್ನುವಂಥ ಕಾರಣಕ್ಕೆ ನಾವು ಆಡಿದ್ದೆ ಆಟ. ಮೊಬೈಲ್ ಟಾರ್ಚರು ಆನ್ ಮಾಡ್ಕೊಂಡು ಮಾಡ್ಬೋದು, ಕ್ಯಾಂಡಲ್ ಆದರೂ ಹಚ್ಕೊಂಡು ಮಾಡ್ಬೋದು, ದೀಪನಾದ್ರೂ ಇಟ್ಕೊಂಡು ಮಾಡ್ಬೋದು ಅನ್ನುವಂಥ ದುರಹಂಕಾರದ ವರ್ತನೆಯಿಂದ ಈ ಥರ ಆಗ್ತಾ ಇದೆಯಾ?
ಈಗ ಜನ ಹೇಗೆ ಬರ್ತಾರೆ, ಟ್ರೀಟ್ಮೆಂಟ್ ಹೇಗೆ ತೆಗೆದುಕೊಳ್ತಾರೆ, ನಿಮ್ಮ ಮೇಲೆ ನಂಬಿಕೆ ಬರೋದಾದ್ರೂ ಹೇಗೆ? ಸಾಲು ಸಾಲು ಸಾವು ನೋವುಗಳು ಸಂಭವಿಸ್ತಾನೆ ಇದೆ, ಅದ್ರ ಮಧ್ಯದಲ್ಲಿ ಒಂದಷ್ಟು ಎಡವಟ್ಟುಗಳು ಬೇರೆ ಆಗ್ತಾ ಇದೆ. ಯಾಕೆ ಈ ಥರ ಆಯಿತು, ಏನು ಸಮಸ್ಯೆ ಆಯಿತು, ಅಲ್ಲಾಗಿರೋದಾದ್ರೂ ಏನು, ಅದಕ್ಕೊಂದು ವರದಿ ಬೇಕಲ್ಲ. ಈಗ ವರದಿಯನ್ನು ಸಲ್ಲಿಸಿ ಅಂತ ಟ್ರಾಮಾ ಸೆಂಟರ್ಗೆ ಆರೋಗ್ಯ ಸಚಿವಾಲಯ ಸೂಚಿಸಿದೆ. ಅದೇನು ಪ್ರಾಬ್ಲಮ್ ಆಗಿತ್ತು, ಯಾಕೆ ಹಿಂಗೆ ವರ್ತನೆ ಮಾಡಿದ್ದೀರಾ, ಅದ್ರ ಬಗ್ಗೆ ಸಂಪೂರ್ಣವಾದಂಥ ಡೀಟೇಲ್ ಬೇಕು ಅಂತ ಕೇಳಲಾಗಿದೆ. ಈಗೇನು ಹೇಳ್ತಾರೆ, ಕರೆಂಟ್ ಇರಲಿಲ್ಲ, ಬೇರೆ ಇನ್ಯಾವುದು ವ್ಯವಸ್ಥೆ ಇರಲಿಲ್ಲ, ಒಂದು ಎಮರ್ಜೆನ್ಸಿ ಇತ್ತು, ಅನಿವಾರ್ಯ ಪರಿಸ್ಥಿತಿ. ಏನು ಉತ್ತರ ಕೊಡ್ತಾರೆ ನೋಡಬೇಕು.
यहाँ पे रखा है गाड़ी। हाँ, टेन मिनट्स वो फ्लाईओवर ब्रिज है ना, हाँ हाँ, उधर के पास है। अच्छा वो तो है, तू बेंगलोर कब जाएगा? हाँ, कल नाइट जा रहा हूँ। कल जाएगा।
ಈ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಸಿದ್ದು. ಸಿದ್ದು, ಬೇರೆ ಬೇರೆ ಥರದ ಸಮಸ್ಯೆಗಳನ್ನೆಲ್ಲ ನೋಡಿದ್ದು ಆಯಿತು, ಕೇಳಿದ್ದು ಆಯಿತು, ಜನ ಹಿಡಿಶಾಪ ಹಾಕಿದ್ದು ಆಯಿತು. ಈ ಕರೆಂಟಿಗೂ ಕೂತು ಬಂದಿದೆ, ಎಲ್ಲ ಒಂದೊಂದು ಮೊಬೈಲಲ್ಲಿ ಟಾರ್ಚ್ ಆನ್ ಮಾಡ್ಕೊಂಡಿದ್ದಾರೆ. ಅಂಥದ್ದು ಏನು ಕರ್ಮ ಇಲ್ಲಿ ರೋಗಿಗಳಿಗೆ ಪಾಪ ಅನುಭವಿಸುವಂಥದ್ದು. ಏನು ಹೇಳ್ತಾರೆ ಅಧಿಕಾರಿಗಳು, ಸಂಬಂಧಪಟ್ಟಂಥವ್ರು ಏನು ಉತ್ತರ ಕೊಟ್ಟಿದ್ದಾರೆ? ವರದಿ ಕೇಳಿದಾರಲ್ಲ, ಉತ್ತರ ಕೊಟ್ಟರೆ ಏನು?
ಆ, ಖಂಡಿತವಾಗ್ಲೂ ನಿತಿ, ಈಗ ಸದ್ಯದ ಪರಿಸ್ಥಿತಿ ಬಳ್ಳಾರಿ ಅಂತ ಹೇಳಿದ್ರೆ ಸಾಕು ನೆನಪಾಗದೆ ಜಿಲ್ಲಾ ಆಸ್ಪತ್ರೆ ಮತ್ತು ಬಿಮ್ಸ್ ಆಸ್ಪತ್ರೆ. ಈ ಬಿಮ್ಸ್ ಆಸ್ಪತ್ರೆ ಆಗಿರ್ಬೋದು, ಜಿಲ್ಲಾ ಆಸ್ಪತ್ರೆಯಲ್ಲಿ ಒಂದಲ್ಲ ಒಂದು ಎಡವಟ್ಟಂತೂ ತಪ್ತಾನೆ ಇಲ್ಲ ಅಂತ ಹೇಳ್ಬಿಟ್ಟು ನಿರಂತರವಾಗಿ ಸಾಕಷ್ಟು ಎಡವಟ್ಟುಗಳಂತೂ ಆಗ್ತಾನೆ ಇದಾವೆ. ಈಗ ಬಿಮ್ಸ್ ಆಸ್ಪತ್ರೆ ಅಡಿಯಲ್ಲಿ ಬರುವಂತ ಟ್ರಾಮಾ ಕೇರ್ ಏನಿದೆ, ಈ ಸೆಂಟರ್ ನಲ್ಲಿ ಮತ್ತೆ ಒಂದು ಎಡವಟ್ ಕೂಡ ಕಂಡು ಬಂದಿದೆ. ಅದು ಯಾವ ರೀತಿ ಅಂದ್ರೆ, ವಿದ್ಯುತ್ ಇಲ್ಲದೆ ಮೊಬೈಲ್ ಟಾರ್ಚ್ ಅನ್ನ ಹಿಡಿದು ರೋಗಿಗಳು ಚಿಕಿತ್ಸೆ ಪಡೆದುಕೊಳ್ತಾ ಇರುವಂತಹ ವಿಡಿಯೋ ಏನಿದೆ ಸಾಮಾಜಿಕ ಜಾಲತಾಣದಲ್ಲಿ ಸಾಕಷ್ಟು ವೈರಲ್ ಕೂಡ ಆಗಿರುವಂತದ್ದು. ಅಂತಹ ಸಂದರ್ಭದಲ್ಲಿ ವಿದ್ಯುತ್ ಇಲ್ಲದೆ ಇರುವಂತಹ ಸಂದರ್ಭದಲ್ಲಿ ಅಲ್ಲಿ ರೋಗಿಗಳಿಗೆ ಆಕ್ಸಿಜನ್ ಬೇಕಾಗತ್ತೆ ಮತ್ತು ಗಾಳಿ ಕೂಡ ಬೇಕಾಗತ್ತೆ. ಯಾವುದೇ ರೀತಿಯಾಗಿ ಅಲ್ಲಿ ಇಲ್ಲದೆ ಇರುವಂತ ಏನ್ ವಿಡಿಯೋಗಳಿದೆ ಈಗ ವೈರಲ್ ಕೂಡ ಆಗಿದೆ. ಮತ್ತು ಅಲ್ಲಿ ಯಾವ ರೀತಿಯಾಗಿ ವಿದ್ಯುತ್ ವ್ಯತ್ಯಯ ಆಯಿತು, ಯಾಕಂದ್ರೆ ಅತ್ಯಾಧುನಿಕ ಸೌಲಭ್ಯವನ್ನು ಹೊಂದಿರುವಂತಹ ಟ್ರಾಮಾ ಕೇರ್ ಸೆಂಟರ್ ಕೂಡ ಹೌದು, ಇಲ್ಲಿ ಯಾವುದೇ ರೀತಿಯಾಗಿ ಇಲ್ಲಿ ಸಮಸ್ಯೆಗಳಾಗದೇ ಇರುವ ರೀತಿಯಲ್ಲಿ ಸರ್ಕಾರದಿಂದ ಸಾಕಷ್ಟು ಸೌಲಭ್ಯಗಳನ್ನ ಮಾಡಿಕೊಳ್ಳಲಾಗಿದೆ. ಆದ್ರೆ ಇಷ್ಟಿದ್ರೂ ಕೂಡ ಇಲ್ಲಿ ವಿದ್ಯುತ್ ವ್ಯತ್ಯಯ ಯಾವ ರೀತಿಯಾಗಾಯ್ತು ಮತ್ತು ಈ ಸಮಸ್ಯೆಗೆ ಯಾರ ಕಾರಣ ಮತ್ತು ಇಲ್ಲಿರುವಂತಹ ಸ್ಥಳೀಯ ಅಧಿಕಾರಿಗಳು ಹೇಳುವ ಮಾತೇನೆಂದ್ರೆ, ಇಲ್ಲಿ ಎಮರ್ಜೆನ್ಸಿಯಾಗಿ ಈ ರೀತಿಯಾಗಿ ಎಡವಟ್ ಆಗ್ಲಿಕ್ಕೆ ಕಾರಣವಿಲ್ಲ ಮತ್ತು ಇದು ಕರೆಂಟಿನ ಸಮಸ್ಯೆ ಅಲ್ಲ ಮತ್ತು ಸ್ವಲ್ಪ ಟೆಕ್ನಿಷಿಯನ್ ಸಮಸ್ಯೆ ಆಗಿದೆ ಅನ್ನುವಂತ ಮಾತನ್ನ ಅಧಿಕಾರಿಗಳಿಗೆ ಸದ್ಯ ಹೇಳ್ತಾ ಇರುವಂತದ್ದು. ಇದೆಲ್ಲ ಆದ ಮೇಲೆ ಈ ಒಂದು ವಿಡಿಯೋ ಕೂಡ ವೈರಲ್ ಆಯ್ತು. ಅಂತ ಒಂದು ದೊಡ್ಡ ಬಿಮ್ಸ್ ಏನಿದೆ, ಈ ಬಿಮ್ಸ್ ಆಸ್ಪತ್ರೆಯಲ್ಲಿ ಈ ರೀತಿ ಆದ್ರೆ ಬೇರೆ ಆಸ್ಪತ್ರೆಗಳ ಪರಿಸ್ಥಿತಿ ಯಾವ ರೀತಿ ಇರುತ್ತೆ, ಈ ಜಿಲ್ಲಾ ಆಸ್ಪತ್ರೆಗಳಲ್ಲಿ ಈ ರೀತಿ ಆದ್ರೆ ಇನ್ನು ತಾಲೂಕು ಆಸ್ಪತ್ರೆಗಳ ಪರಿಸ್ಥಿತಿ ಹೇಗಿದೆ? ಕಳೆದ ಬಾರಿ ಕೂಡ ಕೂಡಲ್ಗಿಯಲ್ಲಿ ಕೂಡ ಇದೇ ರೀತಿಯಾದಂತಹ ಪರಿಸ್ಥಿತಿ ಇತ್ತು. ಬಳ್ಳಾರಿ ಅಂದ್ರೆ ಆಸ್ಪತ್ರೆಗಳಿಗೆ ಹೋಗ್ಬೇಕೋ ಬೇಡವೋ ಮತ್ತು ನಮ್ಮ ಆರೋಗ್ಯಗಳನ್ನ ತೋರಿಸ್ಬೇಕು, ನಮ್ಮ ಸಮಸ್ಯೆಗಳಿದ್ದಾಗ ನಾವು ಆಸ್ಪತ್ರೆಗೆ ಹೋಗೋದೋ ಬೇಡವಾ ಅಂತ ಹೇಳ್ಬಿಟ್ಟು ಬಳ್ಳಾರಿಯ ಜನರು ಕೂಡ ಒಂದು ಚಿಂತೆ ಮಾಡುವ ಪರಿಸ್ಥಿತಿ ನಿರ್ಮಾಣವಾಗಿದೆ. ಅದೇ ರೀತಿಯಾಗಿ ಈ ರೀತಿಯಾದಂತಹ ವಿದ್ಯುತ್ ವ್ಯತ್ಯಯಲ್ಲಿ ರೋಗಿಗಳು ಸಹ ಸಾಕಷ್ಟು ಪರದಾಡಿದ್ರು. ಇನ್ನು ಟಾರ್ಚ್ ಹಾಕಿಕೊಂಡು ಕೂತ್ಕೊಂಡಿರುವಂತದ್ದು ವಿಡಿಯೋ ಕೂಡ ವೈರಲ್ ಆಯ್ತು. ಆದ್ರೆ ಆರೋಗ್ಯ ಸಚಿವಾಲಯದಿಂದ ಘಟನೆ ಬಗ್ಗೆ ವರದಿ ಸಲ್ಲಿಸಬೇಕು ಅಂತ ಹೇಳಿ ಟ್ರಾಮಾ ಕೇರ್ ಸೆಂಟರ್ಗೆ ಏನು ಸೂಚನೆಯನ್ನ ಕೂಡ ನೀಡಿರುವಂತದ್ದು ಮತ್ತು ಯಾವ ರೀತಿಯಾಗಿ ಸಮಸ್ಯೆ ಆಗಿದೆ, ಇದು ಮುಂದೆ ಆಗದೆ ಇರುವ ರೀತಿಯಲ್ಲಿ ಕಟ್ಟುನಿಟ್ಟಿನ ಕ್ರಮವನ್ನು ತೆಗೆದುಕೊಳ್ಬೇಕು ಅಂತ ಹೇಳಿ ಆರೋಗ್ಯ ಸಚಿವಾಲಯದಿಂದ ಒಂದು ವರದಿ ಕೂಡ ಕೊಡ್ಬೇಕಾಗಿರುವಂತದ್ದು. ನೀತಿ.
ಓಕೆ, thank you Siddu ತಮ್ಮೆಲ್ಲ ಡೀಟೇಲ್ಸ್ಗಾಗಿ.
Ten minutes flyover bridge है ना, हाँ उधर के पास है।
अच्छा, वो तो तू बेंगलोर कब जाएगा?